ஏய் பைலை அடிக்கும் கொடுதுல ஏனா லைசென்ஸ் கொடுதுல ஏய் என்னடா பார்க்கல ஏண்ட பார்க்கே ஏண்ட பார்க்கே மகானா ஏனா அதுக்கு முன்னுக்கு குடுக்க மாட்டான் கட்டுகோ கட்டಬೇಕ இல்ல கட்டಬೇಕ இல்ல கட்டியம்மா குடுக்க மாட்டே மகானா அதென்டா கட்டಬೇಕ இல்ல ಕದನಿಗೆ ನೇನ್ ಸಲವಾಗಿ 200 ರೂಪಾಯಿ ಕೊಡಿ ಸರ್ ನಾನು ಏನು ಮಾಡ್ಲಿ ನೀವು ಕಡತಕ್ಕೆ ಕಟ್ಟನಾ ತಪ್ಪಾಗಿದೆ ನೀ ತಪ್ಪು ಮಾಡಿದಿಲ್ಲ ಯಾಪ್ ಬಂದಿಲ್ಲ நடித்த yeah. <t– tr seine Christmas>

ಏನ್ ಮಾಡ್ತಿದ್ರೆလဲ ಒಂದು ಕೈ ಮಾಡಕ್ಕೆ ಹೊರಡ್ತಿದ್ರು ಅಣ್ಣ ಮತ್ತೆ ಈಚೆ ಹೋಗ್ ಸರ್ ಅಮೇರೆ ಆಟ ಆಡೋಣ ಬಿಡೈಲೇ ಅದಕ್ಕೆ ಕೊಡ್ಲಿಲ್ಲ ಏನಾ ಲೈಸೆನ್ಸ್ ಕೊಡ್ಲಿಲ್ಲ ಲೈಸೆನ್ಸ್ ಹೋಯ್ಲ ಗಾಡಿ ಏಯ್ ಚೇಂಜ್ ಏಯ್ ಎಂತ ಬಡಕೇ ಎಂತ ಬಡಕೇ ಮಗನ ಏನಾ ಮುಕ್ಕೊಂಡ ಮುಗಿದ್ಬಿಡ್ತ ಕಡಗೋ ಕಡಬೇಕಿಲ್ಲ ಕಡಬೇಕಿಲ್ಲ ಕಡಗ ಬಿಡ ಮಗನ ಕಡಬೇಕಿಲ್ಲ ಏ ಕಡಬೇಕಿಲ್ಲ ಮರೆ ಏ ಹೋಗಬೇಕು

ಐತಾ ಕಲೀದಿಲೇ ತೋ ತೋಕೋ ಫೈರ್ ಏ ನಡೆಲೇ ಸುಮ್ಮನೆ ನಡೆ